ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ ಭಕ್ತ Shivakumara. R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅದು ಕೂಡ ಚನ್ನಪಟ್ಟಣ ತಾಲೂಕಲ್ಲಿರುವಂತಹ ಮೇನ್ ರೋಡಲ್ಲೇ ಇರುವಂತಹ ದೇವಸ್ಥಾನ. ಚನ್ನಪಟ್ಟಣ ಟು ಅಲಗೂರು ಮಾರ್ಗವಾಗಿ ಬಂದರೆ ಮಧ್ಯ ಜೆ ಬ್ಯಾಡ್ರಳ್ಳಿಯಲ್ಲಿ ಇರುವಂತಹ ಜಗದಾಪುರಕ್ಕೆ ಸೇರಿರುವಂತಹ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀವು ಬನ್ನಿ. ಇಲ್ಲಿ ಬಂದು ಯಾವ ರೀತಿ ಒಳ್ಳೆಯದಾಗತ್ತೆ ಅನ್ನೋದನ್ನು ಅರ್ಚಕರ ಬಾಯಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದರೆ ಇಲ್ಲಿ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಪರಿಹಾರ ಸಿಗುವಂತಹ ಏಕೈಕ ದೇವಸ್ಥಾನ ಇಲ್ಲಿದೆ. ಇದು ಅಲ್ಲದೆ ಇಲ್ಲಿ ಪಕ್ಕದಲ್ಲೇ ಶನೇಶ್ವರ ಸ್ವಾಮಿ ದೇವಸ್ಥಾನ ಮತ್ತು ಸಿದ್ದಪ್ಪಾಜಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ, ಮೂರು ಬ್ರಹ್ಮಚಾರಿಗಳ ದೇವಸ್ಥಾನ ಇರುವಂತಹ ಏಕೈಕ ಪುಣ್ಯ ಕ್ಷೇತ್ರವೆಂದರೆ ತಪ್ಪಾಗಲಾರದು. ಅಂಥ ಪುಣ್ಯಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿ ನೀವು ಯಾವ್ಯಾವ ರೀತಿ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಬನ್ನಿ, ಯಾವ ರೀತಿ ಇದೆ ಅನ್ನೋದು ತೋರಿಸ್ತೀನಿ.
ಪೂರ್ವರ್ತಾಯ ವಿಶಿಷ್ಟಾಣ ವಿಶಿಷ್ಟಾಯ ಯಜಮಾನ್ ಗೋತ್ರ ಗೋತ್ರ ದಿಶ. ನಿಮ್ಮ ಹೆಸರು?
ಜಯಮ್ಮ.
ಜಯಮ್ಮ. ನಮ್ಮ ಮಕರ ರಾಶಿ, ಉತ್ತರಾಷಾಢ ಸಂಖ್ಯೆ,
ಕಾರ್ತಿಕ್. ಜಯಮ್ಮ. ನಿತ್ಯಶ್ರೀ.
ನಿತ್ಯ ಶ್ರೀ ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ ಧ್ಯೇಯ, ಕಾವ್ಯಶ್ರೀ ಮಿಥುನರಾಶಿ, ಮೃಗಸಂಖ್ಯ, ವ್ಯಾಪಾರ ವ್ಯವಹಾರ ಉದ್ಯೋಗ ಧನಕನಕ ವಸ್ತುವಾನ ಅಷ್ಟೈಶ್ವರ್ಯ.
ಕಾವ್ಯಶ್ರೀ. ವ್ಯಾಪಾರ.
ಆಂಜನಾಯಂ ಪ್ರಸನ್ನಾಂಜನಾಯಂ ಪ್ರಭಾ ದಿವ್ಯನಂ ಪ್ರಕೀರ್ತಿ ಪ್ರಭಾಯಂ ಪ್ರಶಸ್ತ ಪ್ರಕಾಯಂ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೆ ಪವಿತ್ರಂ ಭಜೆ ರುದ್ರರೂಪಂ ಭಜೆ ಸೂರ್ಯಮಿತ್ರಂ ಭಜೆ బ్రహ్మ తేజం పటం చునం నీ నామ సంకీర్తనం చేసి నీ రూప వర్ణించి నీ కీర్తనం చేసి నీ పాద పద్మిలం పోలించి నీ మింద దండకం హనుమరంజనం సోను వాయుపుత్ర మహాబలం రామేష్టం ఫల్గుణసుఖం పింగాక్షుమిత విక్రమ్ ఉదది క్రమేణం చేవ సీతా శోక నివారణం లక్ష్మణ ప్రాణదాత చ దర్పం ఆంజనాయాయ మంగళం మంగళం కౌశలేంద్రాయ మహనీయ గుణాత్మనే. హిరణ్య పాత్రం మధుపూర్ణం దదాది మధువభ్యోషానీతి ఏకాద్య బ్రాహ్మణం ఉపహారతే ఏకదైవ యజమానాయ తేజో దదాదే. ఓం తత్సిద్ధం పావనం. సూజి మల్లిక శవంతిక తులసిదళ బిల్వపత్ర నానావిధ పరిమళ పత్రం అకలా కార్య మృత్యుహరణం సర్వవ్యాధి నివారణం దీర్ఘాయుస్సు మంగళీ భవ సదమానం సదాయుష ప్రతిష్ఠతి.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಅರ್ಚಕರು ಮಂಜುಸ್ವಾಮಿ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ?
ನಮ್ಮದು ಇದು ನಾಲ್ಕನೇ ತಲೆ, ಅಂದರೆ ನಾಲ್ಕು ಬಾರ್ ತಲೆ ಆಗೈತೆ.
ಹಾಂ, ಅಂದರೆ ಇಲ್ಲಿ ಎಲ್ಲರೂ ಕೇಳ್ತಾ ಇರೋ ಪ್ರಶ್ನೆ ಹೆಂಗೆ ಅಂತಂದರೆ, ಇಲ್ಲಿ ವಿದ್ಯಾವಂತರಾಗಬೇಕು ಅಂದರೆ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಆದರೆ ಮಕ್ಕಳು ಇಲ್ಲದೆ ಇರೋರು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಈಗ ಹೊಸದಾಗಿ ಏನೋ ಮನೆ ಕಟ್ತಾ ಇರೋರು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಅದ್ರ ಬಗ್ಗೆ ತಿಳಿಸಿ ಅಂತ ಯೂಟ್ಯೂಬಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ.
ನಮ್ಮ ಮಗನಿಗೆ ಐದನೇ ತಲೆ.
ಅದು ಯಾವ ರೀತಿ ಮಾಡ್ಕೋಬೇಕು?
ಇಲ್ಲಿ ಅಶ್ವತ್ಥ ಕಟ್ಟೆ ಫುಲ್ ಇದೈತೆ, ಅಲ್ಲಿ ಬಂದು ಸಂಕಲ್ಪ ಮಾಡಿಕೊಂಡು ತಲೆ ಮೇಲೆ ಸ್ನಾನ ಮಾಡ್ಕೊಂಡು ಉರುಳು ಸೇವೆ ಮಾಡಿ ನನಗೆ ಸಂತಾನ ಫಲ ಆಗ್ತು ಅಂತಂದರೆ ಅವ್ರು ಸಂಕಲ್ಪ ಮಾಡ್ಕೊಳ್ತಾರೆ.
ಹ್ಞೂ ಹ್ಮ್ ಹ್ಮ್
ಏನೋ ಒಂದು ಆಂಜನೇಯನಿಗೆ ಏನೋ ಮಾಡಿಸ್ಕೊಡ್ತೀವಿ ಅಂತ ವೃಷ ಗೋಪುರ, ಹಸ್ತ, ಕೈ, ಏನೋ ಅವ್ರ ಮನಸ್ಸಲ್ಲಿ ಏನಿರ್ತೋ ಅದು ಮಾಡ್ಕೋತಾರೆ.
ಹ್ಮ್ ಹ್ಮ್
ಸಂತಾನ ಫಲಕ್ಕೆ ಇದಾಗುತ್ತೆ.
ಹ್ಮ್
ಈ ಕದಳಿ ವಿವಾಹ ಕುಜ ದೋಷ ಇರೋರಿಗೆ ಬಿಳಿ ಎಕ್ಕದ ಗಿಡಕ್ಕೆ ಬಾಳೆ ಕಂಬ ತಂದಿಟ್ಟು ಅದು ಮದುವೆ ಮಾಡ್ದಂಗೆ ಮಾಡಿ ಅದು ಬಾಳೆ ಗಿಡ ಕತ್ತರಿಸಿದ್ರೆ ಅಲ್ಲಿ ವಿಘ್ನ ಆಯಿತು ಅಂದರೆ ಅವ್ರ ಲಗ್ನ ಆಯಿತು ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಮನೆ ಕಟ್ಟಬೇಕು ಅನ್ನೋದಿದ್ರೆ ಭೂವರಾಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ರಕ್ಷೆ ತರಿಸ್ತೀವಿ. ಇಲ್ಲಿ ತಂದ್ಬಿಟ್ಟು ನಾವು ತಾಮ್ರದ ಚೊಂಬಿಗೆ ಗಿಡಮೂಲಿಕೆ ಎಲ್ಲ ಹಾಕಿ ಅದ ಇಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಲಗ್ನ, ಸಂತಾನ ಬಲ, ಮನೆ ಕಟ್ಟುವಿಕೆ ಇದೆಲ್ಲ ಆಗುತ್ತೆ.
ಹ್ಮ್
ಸುಮಾರು ಜನಕ್ಕೆ ಇದಾಗೈತೆ.
ಹ್ಮ್ ಅಂದ್ರೆ ಈಗ ಇಲ್ಲಿ ಮೇನ್ ಆಗಿ ಈಗ ಕೇಳ್ತಾ ಇರುವಂತ ಪ್ರಶ್ನೆ ಏನು ಅಂತಂತಂದ್ರೆ, ವೀಳ್ಯದಲ್ಲಿ ಜಯರಾಮ ಶ್ರೀರಾಮ ಅಂತ ಬರೀಬೇಕಾದ್ರೆ ಯಾವ ವ್ರತ ಮಾಡಬೇಕು?
ಅದೇ ಶ್ರೀರಾಮ್ ಜಯರಾಮ್ ಅಂತಾರೆ ವ್ರತ ಮಾಡೋದು.
ಹ್ಮ್
ಅದಕ್ಕೆ ತ್ವಾಮಾಸ್ಮಿನ್ ಕಾರ್ಯ ನಿರ್ಯೋಗ್ಯಂ ಪ್ರಮಾಣಂ ಹರಿಸತಂ ಹನುಮಾನ್ಯತ್ನಮಾಸ್ತಾಯ ತುಕ್ಕ ಕರುಬ ಸ್ವಾಹ ಅಂತ ಹೇಳ್ಕೊಳ್ಳೋದು. ಶ್ರೀರಾಮ್ ಜಯರಾಮ್ ಅಂತ ಬರೋದು. ವೀಳ್ಯದೆಲೆಗೆ ಆಂಜನೇಯನಿಗೆ ಅರ್ಪಿಸೋದು.
ಹ್ಮ್ ಎಷ್ಟು ವೀಳ್ಯದಲ್ಲಿ ಬರೀಬೇಕು?
ಐವತ್ನಾಲ್ಕು ನೂರ ಎಂಟು ತುಂಬೆ ಹೂವು ತುಳಸಿ ಎಲೆ ಎಲೆ ಬಿಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಳ್ಳೋದು ಅವ್ರ ಹೆಸರಲ್ಲಿ.
ಹ್ಮ್ ಹ್ಮ್
ಅವ್ರ ಗೋತ್ರ ನಕ್ಷತ್ರ ಹೇಳ್ತಾರೆ, ಕಾಶ್ಯಪ್ ಗೋತ್ರ ಅವ್ರ ಹೆಸರು ಹೇಳ್ಕೊಳ್ಳೋದು. ಮಂಜು ಅಂದ್ರೆ ಸಿಂಹರಾಶಿ ಮಕ ನಕ್ಷತ್ರ, ರಮೇಶ ಅಂದ್ರೆ ತುಲಾರಾಶಿ ಚಿತ್ತ ನಕ್ಷತ್ರ, ಅದು ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಅರ್ಚನೆ ಮಾಡಿಸಿ ಒಂದು ನಲವತ್ತೆಂಟು ದಿನದಲ್ಲಿ ಮಾಹಿತಿ.
ಹ್ಮ್ ಅದನ್ನ ನಲವತ್ತೆಂಟು ದಿನನೂ ಬರೀಬೇಕಾ ಅಥವಾ
ವಾರ ವಾರ ಹಾಕೋತಾರೆ, ವಾರ ವಾರ ಕೆಲವರು.
ಇಲ್ಲಿ ಯಾವ್ಯಾವ ವಾರ ಪೂಜೆ ಇರುತ್ತೆ, ಯಾವ್ಯಾವ ವಾರ ಬರಬೇಕು? ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಯಾವಾಗ ಬರ್ಬೇಕು ಇಲ್ಲಿ?
ಇಲ್ಲಿ ಡೈಲಿ ಪೂಜೆ ವಿಶೇಷವಾಗಿರೋದು ಶನಿವಾರ ಅಮಾವಾಸ್ಯೆ ಪೌರ್ಣಮಿಲಿ.
ಹ್ಮ್ ಹ್ಮ್
ಅಮಾವಾಸ್ಯೆ ಪೌರ್ಣಮಿ ಶನಿವಾರ ಶಾಸ್ತ್ರ ಹೇಳಲ್ಲ, ಕಾವಡೆ ಶಾಸ್ತ್ರ ಏನೂ ಮಾಡಲ್ಲ. ಬೇರೆ ಟೈಮಲ್ಲಿ ನಾವು ಶಾಸ್ತ್ರ ಹೇಳ್ತೀವಿ, ಕಾವಡೆ ಬಿಡೋದು, ಯಂತ್ರ ಮಂತ್ರ ಮಾಡೋದು, ಮನೆಗೆ ದಿಗ್ಬಂಧನ ಮಾಡೋದು, ಕಟ್ಲೆಕಾಯಿ ಮಾಡಿಸೋದು, ಮನೆಗೆ ಏನೋ ಗ್ರಹ ಪೀಡೆಗಳು ಅನ್ನುವಂಥದ್ದು ಇರ್ತದೆ.
ಹ್ಮ್ ಹ್ಮ್
ಯಾರೋ ಏನೋ ಕೈ ಕೊಟ್ಟವ್ರೆ ಅಂತಂತಾರೆ, ಅದಕ್ಕೆಲ್ಲ ದಿಗ್ಬಂಧನ ಮಾಡಿಸ್ಕೊಡ್ತೀವಿ.
ಈಗ ಕೆಲವರು ಮಾಟ್ಲ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ನನಗೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದು ಮೇಯ್ನು. ಯಾವ ರೀತಿ ಮಾಡ್ಕೋಬೇಕು ಅದು?
ಅಂದರೆ ನಾವು ಅವ್ರಿಗೆ ಕೇಳ್ಕೊತೀವಿ ಏನು ಎತ್ತ ಅಂತ.
ಹ್ಮ್
ಅವ್ರು ಹೇಳ್ತಾರೆ ಏನೋ ಮಾಡ್ಸಾಕವ್ರೆ ಅಂತಾರೆ. ನಾವೆಲ್ಲ ಕೆಲ್ಸಕ್ಕೆ ಹೋಗಲ್ಲ.
ಹ್ಮ್
ಇರುವಂಥದ್ದು ಒಂದು ಪ್ಯಾಕೆಟ್ ಉಪ್ಪು ತಗೊಳ್ಳಿ, ಬಿಳಿ ಸಾಸಿವೆ, ನಿಂಬೆ ಹಣ್ಣು, ಒಂದಷ್ಟು ಬೆಲ್ಲ ತಗೊಂಡು ಸಂಕಲ್ಪ ಮಾಡ್ಕೊಂಡು ನೀರಿಗೆ ಬಿಡಿ.
ಹ್ಮ್
ನೀರಿಗೆ ಬಿಟ್ಟಾಗ ಉಪ್ಪು ಏನಾಗುತ್ತೆ, ಕರ್ಗೋಗುತ್ತೆ. ಆ ಮಾಡಿರುವಂಥದ್ದು ಕರ್ಗೋಗ್ಬಿಡ್ತದೆ ಅಂತೇಳಿ ಮನೆಗೆ ಒಂದು ಚಕ್ರ, ತೆಂಗಿನಕಾಯಿ, ಮಾಮೂಲಿ ದಿಗ್ಬಂಧನಕ್ಕೆ ಏನೇನು ಬೇಕೋ ಅವೆಲ್ಲ ರೆಡಿ ಮಾಡಿ ಕೊಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿಗೆ ಈಗ ನಾವು ಮೊದಲನೇ ಸಲ ಯೂಟ್ಯೂಬ್ ಮಾಡಿದ್ದೆ, ಇಲ್ಲಿ ಯಾವ್ಯಾವ ಊರಿಂದ ಬಂದಿದ್ರು ಇಲ್ಲಿಗೆ?
ಸುಮಾರು ಎಲ್ಲ ಕಡೆನೂ ಬರ್ತಾರೆ. ಮೈಸೂರಿಂದ ಬರ್ತಾರೆ, ಮೊನ್ನೆ ಒಂದು ಹದ್ ಎರಡು ತಿಂಗಳಲ್ಲಿ ಮಹಾರಾಷ್ಟ್ರದಿಂದ ಬಂದಿದ್ದರು, ಬೆಳಗಾವಿಯಿಂದ ಬಂದವ್ರೆ,
ಹಾಂ, ಬಂದು ಅವ್ರಿಗೆ ಅವ್ರು ಏನು ಸಂಕಲ್ಪ ಮಾಡ್ಕೊಂಡೋದ್ರು ಒಳ್ಳೇದಾಗಿದೆಯಾ? ಹಾಂ, ಅಂದ್ರೆ ಈಗ ಹುಬ್ಳಿಯವರು ಬರ್ತಾ ಇದ್ದಾರಂತೆ.
ಹುಬ್ಳಿಯವರು ಬಂದಿದ್ದಾರೆ, ಇದ್ರವರು ರಾಯಚೂರವರು ಬಂದಿದ್ದಾರೆ.
ಹ್ಮ್
ಅವ್ರದ್ದೇನೋ ಸ್ವಲ್ಪ ಜೆ ಸಿ ಬಿ ಟ್ರ್ಯಾಕ್ಟರ್ ತಗೊಂಡಿದ್ರಂತೆ, ಯಾರು ಓಡ್ತಾನೆ ಇರಲಿಲ್ಲ. ಇಲ್ಲಿಗೆ ಬಂದು ಹೋದ್ಮೇಲೆ ಇವಾಗ ಮಾಮೂಲಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಈಗ ಇಲ್ಲಿ ಮೇಯ್ನ್ ಆಗಿ ಈಗ ನಾನು ವಿದ್ಯಾವಂತ ಆಗ್ಬೇಕು ಅಂತಂದ್ರೆ, ಈಗ ಒಬ್ರು ದೊಡ್ಡ ಮಕ್ಕಳುಗಳು ಏನು ಓದ್ತಾ ಇಲ್ಲ ಅಂಥವ್ರಿಗೆ ಯಾವ ರೀತಿ ಸಂಕಲ್ಪ ಏನು ಮಾಡ್ಕೋಬೇಕು?
ಸಂಕಲ್ಪ ದೇವ್ರಿಗೆ ಮಾಡ್ಕೊಳ್ಳೋದು, ಅವ್ರಿಗೆ ಅಭಿಷೇಕ ಮಾಡಿಸ್ತಾರೆ, ಅವ್ರಿಗೆ ಬೆಣ್ಣೆ ಅಲಂಕಾರ ಮಾಡಿಸ್ತಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಏನಿತ್ತು ಅವ್ರ ಸಂಕಲ್ಪ ಮಾಡ್ಕೊಂಡು ಒಳ್ಳೇದಾದ್ಮೇಲೆ ಅದನ್ನು ಮಾಡಿಸಿ ಅಂತ ಹೇಳಿರೋದು.
ಹಾ ಒಳ್ಳೇದಾದ್ಮೇಲೆ.
ನಾವು ಪ್ರಥಮದಲ್ಲೇ ನಾವು ಇಷ್ಟೇ ಕೊಡಿ ನಾವೇನು ಹೇಳೋಕೆ ಹೋಗೋದಿಲ್ಲ. ನಿಮ್ಗೆ ಒಳ್ಳೇದಾಯ್ತಾ ಆ ಸ್ವಾಮಿಗೆ ಏನಾದ್ರು ಅರ್ಪಿಸಿ ಇಂಥ ಒಳ್ಳೇದಾದ್ಮೇಲೆ ಇದು ಮಾಡಿ.
ಹ್ಮ್ ಹ್ಮ್ ನೀವು ಒಳ್ಳೇದಾದ್ಮೇಲೆನೆ. ಹ್ಮ್
ಪದಾರ್ಥಕ್ಕೆ ನಾವು ಹೇಳ್ತೀವಿ, ಪದಾರ್ಥ ಬರ್ಕೊಡ್ತೀವಿ ನಾವು, ಇಂತಿಂಥ ಐಟಮ್ಸ್ ಬೇಕು ಅಂತ. ಬಿಳಿ ಸಾಸಿವೆ, ಕರಿ ಜೀರಿಗೆ, ಲಾವಂಚ, ಬುಜ್ಪತ್ರೆ, ಜಟಾಮಾಸಿ, ಮರಳು ಮಾತಂಗಿ, ಸೂಜ್ ಮಾಕಲ್, ನರ್ಭೂತಾಳೆ, ದೇವಭೂತಾಳೆ, ರಗ್ಭೂತಾಳೆ ಅಂತ ಅದೆಲ್ಲ ತಂದು ಕೊಟ್ಟರೆ ನಾವು ರೆಡಿ ಮಾಡ್ಕೊಡ್ತೀವಿ. ಏನೊಂದು ಐನೂರು ರೂಪಾಯಿ ಕೊಡ್ತಾರೆ.
ಹ್ಮ್
ಎಲ್ಲ ನಮ್ಮದೇ ಅಂತಂದರೆ ಅಷ್ಟು ದಿಗ್ಬಂಧನ ಇಷ್ಟ ಆಗುತ್ತೆ ಅಂತ ಹೇಳ್ತೀವಿ.
ಹ್ಮ್ ಹಾ ಅಂದ್ರೆ ಇಲ್ಲಿ ಕವಡೆ ನೋಡಿ ಶಾಸ್ತ್ರ ಹೇಳ್ತೀರಿ ಅಂತಲ್ಲ, ಅವರ ವ್ಯಕ್ತಿತ್ವ ನೋಡಿ ಹೇಳ್ತೀರಾ ಅಥವಾ
ಅವರು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ಬಿಡ್ತಾರೆ, ಇವಾಗ ನಿಮ್ಮ ಮನೆ ಏನೋ ಕಳವಾಗೈತೆ, ನಿಮ್ಮ ಮನೇಲಿ ಕಳವಾಗೈತೆ, ಯಾರ ಮೇಲೆ ಅನುಮಾನ, ಅವ್ರು ನಿಜ ಅವರೇ ಎತ್ಕೊಂಡವ್ರೆ ಅಂತಂದರೆ ಒಂದು ಮೂರು ಐದು ಬರಲಿ, ಅವ್ರು ಎತ್ಕೊಂಡಿಲ್ಲ ಅಂದರೆ ನಾಲ್ಕು ಎರಡು ಆರು ಬರ್ತದೆ, ಇಲ್ಲ ಕಣಪ್ಪ ಅಷ್ಟೇನೆ
ಹ್ಮ್ ಅವರೇ ಬಿಡ್ತಾರೆ. ಹ್ಮ್ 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 ಅಂದ್ರೆ ಭಕ್ತಾದಿಗಳೇ ಕವಡೆ ಬಿಡುವಂತ ಶಾಸ್ತ್ರ ಇದು.
ಬಿಡುವಂಥದ್ದು. ನಾವೇನು ಬಿಡೋಕ್ಕೋಗಲ್ಲ. ಅವ್ರು ಏನೋ ಮನೇಲಿ ಇವಾಗ ಏನೋ ವಸ್ತು ಹೋಗೈತೆ, ನಾವು ಬಂದಿದ್ದೀವಿ, ಕವಡೆ ಬಿಡ್ತೀವಿ, ನಿಮ್ಮ ಮನೆ ದೇವ್ರನ್ನ ಮುಂದಿಟ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ಯಾರ ಮೇಲೆ ಅನುಮಾನ ಆಯ್ತಾ, ಹ್ಞೂ ಇಂಥವ್ರ ಮೇಲೆ ಅನುಮಾನ ಐತೆ, ಕವಡೆ ಬಿಡಿ, ಒಂದು ಮೂರು ಐದು ಬಂದರೆ ಹೌದು, ಮುಂದಾಗಿ ಹೇಳ್ಕೊಂಡು ಇದು ಮಾಡುವ.
ಹ್ಮ್ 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 ಹಾ ಅದಕ್ಕೆ ನಿಮ್ಮ ನಂಬರ್ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ಅವ್ರಿಗೆ ಅವ್ರಿಗೆ ಡೈರೆಕ್ಟ್ ನಿಮ್ಮ ನಂಬರ್, ಅರ್ಚಕರ ನಂಬರ್ ಇಲ್ಲಿ ಡಿಸ್ಪ್ಲೇ ಬರ್ತಾ ಇರ್ತದೆ.
ಓಕೆ.
ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ತಿಳ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಎರಡೂ ಹಾಕಿರ್ತೀನಿ. ಅರ್ಚಕರು ಮತ್ತು ಇವ್ರ ಮಗರು ಕೂಡ ಇದ್ದಾರೆ, ಅವ್ರ ನಂಬರ್ ಕೂಡ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ ಸ್ವಾಮಿ ಧನ್ಯವಾದಗಳು. ಸರ್ ನಮಸ್ಕಾರ.
ನಮಸ್ತೆ.
ಜೋರಾಗಿ ಮಾತಾಡ್ಬೇಕು ನಿಮಗೆ.
ನಮಸ್ತೆ, ಶಶಿಕಾಂತ್ ಅಂದ್ಬಿಟ್ಟು.
ನಿಮ್ಮ ಹೆಸರು? ಈಗ ನೀವಿಲ್ಲಿ ಅರ್ಚಕರ ವೃತ್ತಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಪುರಾತನದಿಂದನೂ ಮಾಡ್ತಾ ಇದ್ದೀವಿ. ನಮ್ಮ ತಾತ, ಅವರ ಅಪ್ಪ, ಅವರ ಅಪ್ಪನಿಂದ ಮಾಡ್ತಾ ಇದ್ದೀವಿ. ಇದು ಐನೂರು ವರ್ಷ ಇತಿಹಾಸ ಆಗಿರುವಂಥದ್ದು, ಒಳಗಡೆ ಇರುವಂಥದ್ದು. ಇದು ಕನಸಲ್ಲಿ ಪ್ರೇರಣೆಯಾಗಿ ಸಿಕ್ಕಿರುವಂಥದ್ದು ಈ ಆಂಜನೇಯ ಸ್ವಾಮಿ.
ಹ್ಮ್ ಎಲ್ಲಿ ಸಿಕ್ಕಿದ್ದಿದ್ದು?
ಇದು ಮುತ್ತತ್ತಿ ನದಿಯಲ್ಲಿ ಸಿಕ್ಕಿರುವಂಥದ್ದು, ಕನಸಲ್ಲಿ ಪ್ರೇರಣೆಯಾಗಿ ಸಿಕ್ಕಿರುವಂಥದ್ದು.
ಹಾಂ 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 ಹಾಂ
ಇದು ವೇಸರಾಯ ಕಾಲದ್ದು. ಅದು ಗಂಟೆ ಎಲ್ಲ ಇದೆಯಲ್ಲ, ಅದನ್ನ ವೇಸರಾಯ ಕೆತ್ತನೆ ಮಾಡಿರುವಂಥದ್ದು.
ಹಾಂ
ಸಂಜೀವಿನಿ ಹಿಡ್ಕೊಂಡಿರುವಂಥದ್ದು ಈ ವಿಗ್ರಹ. ಅದು ಬಂದ್ಬಿಟ್ಟು ಕಮಲ ಪದ್ಮವನ್ನು ಹಿಡ್ಕೊಂಡಿರುವಂಥದ್ದು. ಅದು ಅಭಯ ಆಂಜನೇಯ ಅಂತ, ಇದು ವೀರಾಂಜನೇಯ ಅಂತ ಹೆಸರು.
ಇಲ್ಲಿಗೆ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ?
ಮಾಮೂಲಿ ವೀಳ್ಯದೆಲೆ, ವೀಳ್ಯದೆಲೆ ಹಾರ ಮಾಡಿಸುವಂಥದ್ದು, ಆ ವೀಳ್ಯದೆಲೆ ಶ್ರೀರಾಮ್ ಜಯರಾಮ್ ಅಂತ ಬರುವಂಥದ್ದು, ಬಿಳಿ ಎಕ್ಕದ ಹೂವು ಅದ್ರಲ್ಲಿ ಪೋಣಿಸಿ ಹಾಕುವಂಥದ್ದು.
ಹ್ಮ್ ಹ್ಮ್
ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಬರಬೇಕು ಅಂತಂದ್ರೆ ಆಂಜನೇಯ ಸ್ವಾಮಿಗೆ ಜೇನುತುಪ್ಪ ಹಾಕಿ ಅಭಿಷೇಕನ ಮಾಡಿಸಿ, ಏಲಕ್ಕಿ ಲವಂಗ ಅನ್ನು ನೂರೆಂಟು ನೂರೆಂಟು ಹಾರ ಮಾಡಿ ಅದನ್ನ ದೇವ್ರ ಮೇಲೆ ಇಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡಿ ನೂರ ಎಂಟು ದಿನ ಆ ಮಗು ತಿಂತಾ ಬಂದರೆ ಬೆಳಗ್ಗೆ ಎದ್ದು ಎಜುಕೇಷನ್ಗೆ ಸಂಬಂಧಪಟ್ಟದ್ದು ಇದು ಎಲ್ಲ ಇಲ್ಲಿ ಹರಕೆ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ.
ಹ್ಮ್
ಮತ್ತು ಕುಜ ದೋಷಗಳಿರೋರಿಗೆ ಕಲ್ಯಾಣ ಭಾಗ್ಯವನ್ನು ಇಲ್ಲಿ ಆಗುತ್ತೆ.
ಹಾಂ
ಇಲ್ಲಿ ಕದಲಿ ವಿವಾಹ ಅಂತ ಮಾಡ್ತೀವಿ.
ಯಾವುದು?
ಕದಲಿ ವಿವಾಹ, ಕದಲಿ ವಿವಾಹ ಅಂತಂದ್ರೆ ಒಂದು ಬಿಳಿ ಎಕ್ಕದ ಬಾಳೆಕಂಬನ ಇಟ್ಟು ಪೂಜೆ ಮಾಡಿ ಮದುವೆ ಹೇಗೆ ಮಾಡ್ತೀವಿ ಆ ರೀತಿ ಮಾಡಿಸಿ ಅವ್ರ ಕೈಲಿ ಮಾಂಗಲ್ಯಧಾರಣೆಯನ್ನು ಮಾಡಿಸಿ ಆ ಬಾಳೆಕಂಬನ ಒಂದೇಟಲ್ಲಿ ಕತ್ತರಿಸುವಂಥದ್ದು.
ಹಾಂ ಹ್ಮ್ ಹ್ಮ್
ಅದು ಕದಲಿ ವಿವಾಹ, ಕುಂಭ ವಿವಾಹ, ನವಗ್ರಹ ದೋಷಗಳು, ಮತ್ತು ಮನೆಗೆ ಚಕ್ರಗಳು ಮಾಡಿಕೊಡುವಂಥದ್ದು, ಜ್ಯೋತಿಷ್ಯ ಕವಡೆಶಾಸ್ತ್ರಗಳು ಹೇಳುವಂಥದ್ದು, ಈ ರೀತಿಯ ಸರ್ಪದೋಷಗಳು ಏನಾದರೂ ನಿವಾರಣೆಗಳಾಗುವಂಥದ್ದು, ಈ ರೀತಿ ಎಲ್ಲ ಎಲ್ಲ ರೀತಿಯಲ್ಲೂ ಮಾಡಿಕೊಡ್ತೀವಿ.
ಹ್ಮ್ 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 ನಮಸ್ಕಾರ.
ನಮಸ್ಕಾರ ಕುಮಾರ್.
ನಿಮ್ಮ ಹೆಸರು?
ಪುರೋಹಿತ್
ವೈದ್ಯಗೌಡ ಅಂತ.
ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಪ್ರಾಬ್ಲಮ್ ಯಾವ ಕೇಸ್ಗಳು ಇದಾಗ್ಬಿಟ್ಟು ಮನೆಗೆ ಹೋಗಕ್ಕಾಯ್ತಲ್ಲ
ನಿಮ್ಗೆ ಏನು ಒಳ್ಳೇದಾಗಿದೆ ಇಲ್ಲಿ ಬಂದ್ಮೇಲೆ?
ನಾನು ಸುಮಾರು ನನ್ನ ಬುದ್ಧಿ ಕಂಡಂತವಿಂದ ಬರ್ತಾ ಇದ್ದೀನಿ.
ಅವನು. ಇದಾಗ್ಬಿಟ್ಟದೆ. ಈಗ ನಾನು ಬಂದಿರೋ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾವನೆ.
ನನಗೆ ಅದು ತುಂಬ ಒಳ್ಳೆಯದಾಗಿದೆ.
ಹ್ಮ್
ತುಂಬ ಒಳ್ಳೆಯದಾಗಿದೆ ಅಂದರೆ ನನಗೆ ಆರೋಗ್ಯ ಇರ್ಬೋದು, ಫೈನಾನ್ಸಿಯಲ್ ಇರ್ಬೋದು, ಎಲ್ಲ ತುಂಬ ಸಪೋರ್ಟಿವ್ ಆಗಿದೆ.
ಹ್ಮ್
ಆಂಜನೇಯ ಅಂದರೆ ನಿಜವಾದ ಆಂಜನೇಯ ಇಲ್ಲಿದ್ದಾನೆ ಅಂತ ನಂಬಿದ್ದೀವಿ ನಾವು.
ಹ್ಮ್
ಇಲ್ಲಿ ಪೂಜಾರಪ್ಪ ಇರ್ಬೋದು, ಇಲ್ಲ ಕಲ್ಲು ವಿಗ್ರಹ ಇರ್ಬೋದು, ಎರಡು ನಿಜವಾದ ಆಂಜನೇಯನೇ ಅಂತೇಳಿ ನಾವು ಅಂದಿವೇ ತಿರುಗಾಡಿದ್ರೆ ಇಬ್ಬರೂ ದರ್ಶನ ಮಾಡಿ ದರ್ಶನ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತ ಬಂದು ನೋಡ್ಕೊಂಡು ಹೋಗ್ತೀವಿ ನಾವು.
ಹ್ಮ್ ಹ್ಮ್
ಆ ಥರ ನಂಬಿರೋದ್ರಿಂದ, ನಂಬಿಕೆನೇ ಒಂದು ಶಕ್ತಿ. ನಂಬಿಕೆ ಇರೋದ್ರಿಂದ ನಾವು ಬಂದು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ಕೊಂಡೋಗಿ ನಮಗೆಲ್ಲ ತುಂಬ ಒಳ್ಳೆಯದಾಗಿದೆ.
ಅಂದ್ರೆ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಅವ್ರಿಗೆ ಯಾವ ರೀತಿ ಒಳ್ಳೇದಾಗ್ಬೋದು ಅನ್ನೋದು ನೀವು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹಾಂ, ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಕೂಡ ಅವರು ಒಂದು ನಂಬಿಕೆ ಇಟ್ಟು ಇಲ್ಲಿ ಬಂದರೆ ಅವ್ರಿಗೆ ಯಾವುದೇ ವಿಚಾರ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಸಾಂಸಾರಿಕವಾಗಿರ್ಬೋದು, ಇಲ್ಲ ಬೇರೆ ಬೇರೆ ಇದ್ದೇ ಇರ್ತಾವೆ ಅವ್ರದ್ದೇ ಆದ ಸಮಸ್ಯೆಗಳು, ಅದು ಎಲ್ಲ ರೀತಿಲೂ ಅವ್ರಿಗೆ ಉನ್ನತಿ ಕಾಣ್ಬೋದು, ಏಳಿಗೆ ಆಗ್ಬೋದು ಅಂತ ನನ್ನ ಬಯಕೆ, ಅಂತ ನನ್ನ ಆಸೆ ಕೂಡ.
ಹೌದು. ಹ್ಮ್ ಸರಿ, ಧನ್ಯವಾದಗಳು.
ಇದು ಎತ್ಕೊಂಡು ಕಟ್ಟಾದ್ಮೇಲೆ ಆ ಉಪ್ಪು ತಗೊಂಡು ನೀರಿಗೆ ಹಾಕ್ಬಿಡಿ.
ಹಾಂ, ನೀರಿಗೆ
ತಟ್ಟೆ ಮೇಲೆ ಮಡಗ್ಬೇಕಾ?
ಹಾಂ, ತಟ್ಟೆಗೆ ಉಪ್ಪು ಹಾಕ್ಬಿಡೋದು,
ಉಪ್ಪು ಸುರಿದ್ಬಿಟ್ಟು
ಹಾಂ
ಉಪ್ಪಿನ ಮೇಲೆ ಅದು ಇಡೋದು.
ಹ್ಞೂ ಹ್ಞೂ
ಪೂಜೆ ಮಾಡ್ಬಿಟ್ಟು ಕಾಯಿ ಎತ್ತು ಕಟ್ತಿರಲ್ಲ, ಉಪ್ಪು ತಗೊಂಡು ನೀರಿಗೆ ಹಾಕಿ. ನಿಮ್ಮ ಕಷ್ಟ ಉಪ್ಪು ಕರ್ದಂಗೆ ಕರ್ಗೋಯ್ತದೆ ನೀರಿಗೆ ಹಾಕಿದ್ರೆ.
ನೀರು ಅಂದರೆ ಏನಾರ ಹೊರ್ಗಡೆ ಏನಾರು ತಗೊಂಡೋಗಿ
ಹಾಂ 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 ಇಲ್ಲ ಬಕೆಟ್ಗೆ ಹಾಕ್ಬಿಟ್ಟು ಬಕೆಟ್ ಒಳಗೆ ಊದ್ಬಿಡಿ, ಅದು ತಗೊಂಡು ಗಿಡ ಗೆಂಡೆಗೆ ಹಾಕಿ.
ಕೆರೆ ಇರ್ತದಲ್ಲ, ಗಿಡ ದಂಡೆಗೆ ಹಾಕ್ತಾರೆ, ಹಂಗೆ ಮಾಡು.
ಬೆಳಗ್ಗೆ ಕಟ್ಟಬೇಕಾ ಇದು? ಬೆಳಗ್ಗೆ.
ಹಾಂ, ಇವತ್ತು ಮಾಡಿ ಪೂಜೆ ಮಾಡಿ. ಹ್ಞೂ, ಈಗ ನಿಮ್ಮ ಮನೇಲಿ ಒಂದು ಪದಾರ್ಥ ಹೋಗೈತೆ, ಅವರಾಗಿದ್ದವ್ರು ಬರ್ತಾರ, ಬರಲ್ಲ ಅಂದ್ರೆ ನಾಲ್ಕು ಎರಡು ಆರು ಬರಲಿ, ಬರ್ತದೆ ಅಂದ್ರೆ ಒಂದು ಮೂರು ಐದು ಬರಲಿ.
ಮನೆ ದೇವರು.
ನಿಮ್ಮ ಮನ್ಸಲ್ಲಿ ಸಂಕಲ್ಪ ಮಾಡ್ಕೊಂಬಿಡಿ,
ನಿಮ್ದು ರಾಹು ಉಚ್ಚಸ್ಥಾನದಲ್ಲಿದ್ದಾನೆ, ಅವ್ರು ರಾಹು ನೀಚಸ್ಥಾನದಲ್ಲಿಲ್ಲ. ನಿಮ್ದು ರಾಹು ಇದೆ, ರಾಹುನ ಚಂಚಲ ಚಿತ್ತ
ಅವ್ರು ಬರಲ್ಲ. ಮೂರನೇ ವ್ಯಕ್ತಿಗಳಿಂದ ಮಾತು ಕೇಳ್ಕೊಂಡು ಅವರು ರದ್ದಾಗಿದ್ದಾರೆ.
ಈ ರೀತಿ ಅವರು ಅದ್ರ ತಕ್ಕಂತೆ ನಡ್ಕೊಳ್ಳೋದು.
ಈಗ ನಿಮ್ಮ ಮನಸ್ಸಲ್ಲಿ ಮನೆಗಳಲ್ಲಿ ಏನಾರು ವೈ ಮನ್ಸು ಬಂದು ಅವ್ರಿಗೇನಾರು ಆಸೆ ಹುಟ್ಟಿಸಿ ಅವ್ರು ಬೇರೆ ಹೋಗ್ಬೇಕು ಅನ್ನೋದು ಏನಾರ ಐದು ಏನಾದ್ರೆ ಒಂದು ಮೂರು ಐದು ಬರಲಿ ಅನ್ಕೊಳ್ಳಿ.
ಸಂಚಾರ ಬಲದಲ್ಲಿ ನೀನು ಸ್ವಲ್ಪ ಸಮಸ್ಯೆ ಇಲ್ಲ ಅಂದರೆ ಆರೋಗ್ಯದಲ್ಲಿ ಕರೆಕ್ಟಾಗಿರುತ್ತೆ. ಮೇನ್ ಏನಂದರೆ ಇದು ದೋಷಗಳಿರುತ್ತಲ್ಲ, ಆ ಶನಿ ರಜಾ ಸ್ವಲ್ಪ ಒಂದು ಒಂದು ತಿಂಗಳು ಹತ್ತು ದಿನ ಆಗುತ್ತೆ.
ನೋಡಿ, ಅವ್ರ ಮನಸ್ಸಲ್ಲಿ ಒಂದು ಹೆಣ್ಣಿನಿಂದ ಹಂಗಾಗಿರೋದು.
ತಿರುಗಿ
ಇವಾಗ ಹಣ ನೀವು ಅವ್ರಿಗೆ ತೋರಿಸಿದ್ರಿ, ಅದು ತಗೊಂಡು ಬಂದ್ಬಿಡ್ಲಿ, ನನ್ನ ಮ ಅಳಿಯ ನನ್ನ ಮಗಳು ಒಂದು ಕಡೆ ಇರಲಿ ಅನ್ನೋದು ಇದೈತೆ. ಅದಕ್ಕೋಸ್ಕರ ಅವರು ಮಧ್ಯ ಮಧ್ಯ ಹೇಳಿಕೆ ಮಾತಿನಿಂದ ಆಯ್ತಾ ಇರೋದು, ಸ್ವಂತ ಬುದ್ಧಿ ಇಲ್ಲ ಅವ್ರಿಗೆ.
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀ ರಾಘವೇಂದ್ರಾಯ ನಮಃ.
ಇವತ್ತು ಹೇಳಲ್ಲ.